ಎಲ್ರಿಗೂ ನಮಸ್ಕಾರ. ನಾವು ಬಟಾಣಿ ಬಾತ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮಸಾಲೆ ನಾನು ಪುಡಿ ಮಾಡಿ ತಕ್ಷಣವೇ ನಾನು ಪುಡಿ ಮಾಡ್ಕೊಳೋದು. ಇದು ಗರಂ ಮಸಾಲೆನ. ಸೋಂಪಕಾಳು ಒಂದು ಅರ್ಧ ಸ್ಪೂನು, ಚಕ್ಕೆ ಒಂದೆರಡು ಇಂಚು, ಅನಾನಸ್ ಹೂವು ಒಂದು, ಅನಾನಸ್ ಮೊಗ್ಗು ಒಂದು ಮೂರು ನಾಲ್ಕು, ಮೆಣಸು ಒಂದು ನಾಲ್ಕು, ಲವಂಗ ಒಂದು ನಾಲ್ಕೈದು ಹಾಕೊಂಡ್ಬಿಟ್ಟು ಜೀರಿಗೆ ಯಾವುದಿದೆ ಅದೇ ಹಾಕೊಳ್ಳಿ. ಏನೆಲ್ಲನೂ ಇರಲೇಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಯಾವ್ದು ಮಸಾಲೆ ಇರುತ್ತೆ ಅದರಲ್ಲೇ ಪುಡಿ ಮಾಡಿ ಫ್ರೆಶ್ಶಾಗಿ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ರುಬ್ಕೊ ಬರ್ತೀನಿ. ಈಗ ನೋಡಿ, ಒಂದು 5-6 ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಪಲಾವ್ ಎಲೆ ಅಂದರೆ ಈ ಥರ ನಾವು ಮನೇಲೇ ಬೆಳೆದಿರೋದು, ಈ ಥರ ಹಾಕ್ಕೊಳೋದು. ಅದು ಬೇರೆ ಥರ ಟೇಸ್ಟು, ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟು. ನಾನು ಒಂದೇ ಈರುಳ್ಳಿ ಹಾಕ್ತಿರೋದು, ಒಂದು ಈರುಳ್ಳಿ, ಒಂದು 5-6 ಹಸಿರು ಮೆಣಸಿನ್ಕಾಯಿ. ಆ ಪಲಾವ್ ಎಲೆ ಹಾಕಿರೋ ಸ್ಮೆಲ್ಲು ಘಮ ಘಮ ಅಂತಿದೆ ಇಡೀ ಮನೆಯೆಲ್ಲ. ಬರೀ ನಾನು ಒಂದೇ ಒಂದು ಹಾಕಿದ್ದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇದು ಫ್ರೈ ಆಗಲಿ. ನಾವು ಖಾರ ಪುಡಿನ ಈ ಥರ ಆಯಲ್ಗೆ ಹಾಕ್ಕೊಬೇಕು, ಆಗಲೇ ಟೇಸ್ಟ್ ಬರೋದು ಇದು. ಖಾರ ಪುಡಿ ಸ್ವಲ್ಪ ಅರಿಶಿನ, ಮತ್ತು ಈಗ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಒಂದು 2 ನಿಮಿಷ ಹಿಂಗೆ ಫ್ರೈ ಮಾಡೋಣ. ನೋಡಿ, ಈ ಥರ ಬರಬೇಕು. ತೋರಿಸ್ತೀನಿ ನೋಡಿ, ಈ ಥರ ಬಂದ್ರೇ ಅದು ನಮಗೆ ಬಟಾಣಿ ಬಾತು ಚೆನ್ನಾಗಿ ಬರೋದು. ಆಗಿದೆ. ಈಗ ನಾನು ಟೊಮೊಟೊ ಪ್ಯೂರಿ ಹಾಕ್ತಾಯಿದ್ದೀನಿ. ನಾನು ಒಂದು 5 ಟೊಮೊಟೊ ತಗೊಂಡಿದ್ದೀನಿ. 5 ಟೊಮೊಟೊ ತಗೊಂಡು ಪ್ಯೂರಿ ಮಾಡಿ ಹಾಕ್ತಾಯಿರೋದು. ಇದು ಫ್ರೈ ಟೊಮೊಟೊ ಪ್ಯೂರಿ ಮಾಡ್ಕೊಂಡ್ರೆ ನಾವು ಅದನ್ನು ನೋಡ್ಕೊಂಡು ಅದ್ರ ಬಗ್ಗೆಲಿ ನಾವು ಸಹ ನೀರು ಎಷ್ಟು ಹಾಕಬೇಕು ಅಂತ ನೋಡ್ಕೊಳ್ಳೋಣ. ಟೊಮೊಟೊ ಪ್ಯೂರಿಲಿ ನೀರು ಎಷ್ಟು ಬಿಟ್ಟಿರುತ್ತೆ ಹಂಗೆ. ನನಗೆ ಅರ್ಧ ಲೋಟ ಬಿಟ್ಟಿದೆ ಅಂದ್ಕೊಂಡಿದ್ದೀನಿ. ಅರ್ಧ ಲೋಟ ನಾವು ಸ್ಕಿಪ್ ಮಾಡಿದ್ರು ನಾನು ಈಗ 2.5 ಲೋಟ ಅಕ್ಕಿ ಹಾಕಿದರೆ ನಾನು 4 ಲೋಟ ನೀರು ಹಾಕಿದ್ದೀನಿ. 4 ಸ್ವಲ್ಪ ಹಾಕಬೇಕು, ಸ್ವಲ್ಪ ಏನು ಬೇಡ, ಮೊಸರು ಎಲ್ಲ ಹಾಕ್ತೀವಲ್ಲ ಅಲ್ಲಿಗೆ ಸರಿ ಹೋಗುತ್ತೆ. ನೋಡಿ ಯಾವ ಕಲರ್ ಇದೆ ಪಲಾವು, ಮನೆಯೆಲ್ಲ ಘಮ ಘಮ ಅಂತಿದೆ ನೋಡಿ ಫ್ರೆಂಡ್ಸ್. ಇದು ಚಕ್ಕೆ ಲವಂಗದ್ದು ಪುಡಿ. ನೀವು ಈ ಥರ ಮಾಡಿ ನೋಡಿ, ಯಾಕೆ ಬರಲ್ಲ ನಿಮಗೆ ಟೇಸ್ಟು. ಯಾವ ಟೇಸ್ಟಿಂಗ್ ಪುಡಿನೂ ಬೇಡ, ಯಾವ ಪಲಾವ್ ಪುಡಿನೂ ಬೇಡ, ಬಿರಿಯಾನಿ ಪುಡಿನೂ ಮಸಾಲೆನೂ ಬೇಡ, ಏನೂ ಬೇಡ. ಉಪ್ಪು ಹಾಕೊಳ್ತಾ ಇದ್ದೀನಿ, ನಮಗೆ ಎಷ್ಟು ಬೇಕಷ್ಟು ಉಪ್ಪು.
ನೋಡಿ, ಒಂದು 2 ಸ್ಪೂನ್ ಮೊಸರು ಹಾಕಿದ್ದೀನಿ. ಈ ಸಾಂಬಾರು ಸೊಪ್ಪು ಉದುರಿಸ್ತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಕುದಿ, ಒಂದು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಾಕಿದ್ದೀನಿ. ಪ್ಲೇಟ್ ಬಟಾಣಿ ಬಾತಿಗೆ ನೋಡಿ ಈ ಥರ ಬರುತ್ತೆ. ನೀವು ಅನ್ಕೊಬೋದು ಟೊಮೊಟೊ ಬಾತ್ ಆ ಥರನೇ ಅಂತ, ಆದರೆ ಟೊಮೊಟೊ ಬಾತ್ ಟೇಸ್ಟ್ ಬರಲ್ಲ. ನೀವು ಅಂದ್ಕೊಳ್ತೀರಾ ಅಷ್ಟೇ, ಮಾಡಿ ನೋಡಿ. ಇದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆನೇ ಆಗಲಿ ತುಪ್ಪನೇ ಆದರೆ ಹಾಕ್ಲೇಬೇಕು. ಹಾಕಿದ ಮೇಲೆ ಅದು ಬೇರೆ ಥರ ಟೇಸ್ಟ್ ಕೊಡುತ್ತೆ. ಈ ಥರ ಹಾಕ್ಬಿಟ್ಟು ನಾವು ಒಂದು ವಿಷಲ್ ಕೂಗಿಸ್ಕೊಬರೋಣ. ಒಂದು ವಿಷಲ್ ಹಾಕಿ ಅಂದರೆ ಒಂದು ವಿಷಲ್ ಕೂಗಿಸ್ಬಿಟ್ಟು ಒಂದು 2 ನಿಮಿಷ ಸಣ್ಣ ಸಿಮ್ಮಲ್ಲಿ ಬಿಡಬೇಕು. ಆವಾಗಲೇ ಚೆನ್ನಾಗಿ ಬರುತ್ತೆ. ನೀವು ಹಾಗೆ ಅಂದ್ಕೊಂಡು ನೀವು 3 ವಿಷಲ್ ಕೂಗಿಸ್ತೀನಿ ಅಂದರೆ ತಳ ಒತ್ತೋಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಒಂದು ವಿಷಲ್ ಕೂಗಿಸ್ಕೊತೀನಿ, ಸಾರಿ. ಕುಕ್ಕರ್ ಮುಚ್ಚಳ ಈಗ ತೆಗೆದೆ ನೋಡಿ ಹೆಂಗೆ ಮೇಲೆ ಬಂದಿದೆ ಈಗ ಟೊಮೊಟೊ ಪ್ಯೂರಿದು ಎಲೆದು ಎಲ್ಲ. ಆ ಎಲೆನೇ ಅಷ್ಟು ಫ್ಲೇವರ್ ಕೊಡ್ತಾಯಿದೆ ನೋಡಿ. ನೋಡಿ ಈ ಥರ ಉಡಿಯಾಗಿ ಬರಬೇಕು, ಆಗಲೇ ಟೇಸ್ಟ್ ಬರೋದು ಅದು. ಬಟಾಣಿ ಬಾತ್ ರೆಡಿ. ನೋಡಿ ಫ್ರೆಂಡ್ಸ್, ಬಟಾಣಿ ಬಾತ್ ರೆಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಮೊಸರು ಗೊಜ್ಜು ಮಾಡ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಆಲ್ರೆಡಿ ನನ್ನ ಮಗಂಗೆ ಟೈಮ್ ಆಗಿದೆ ಅಂತ ಹಾಗೆ ಕೊಡ್ತಾಯಿದ್ದೀನಿ. Thank you friends.